ನಮ್ದವಲ್ಲ ನಮ್ದೆಲ್ಲ ದಯವಿಟ್ಟು ಮಾತಾಡ್ರೂ ನನ್ ವಯಸ್ಸೇ ಅಲ್ರಿ ಅದು ಯಾರು ಮಾತಾಡೋದು ನನ್ನ ಹೆಸರು ಅಂದಲ್ಲ ವಾಯ್ಸ್ ಸಿನಿಮಾ ಪ್ರೊಡ್ಯೂಸರ್ ಕೇಳಿ ಕನ್ಫರ್ಮ್ ಮಾಡ್ಕೊಂಡಿದೀವಿ ಯಾರ ವಾಯ್ಸ್ ಅಂತ ಹೇಳಿದಾರೆ ಯಾರು ಯಾರ ಜೊತೆ ಮಾತಾಡ್ರಿ ಅವರು அல்லா மரியாதை யாரே நந்தல்ல வாய்ஸ் ಸರ್ ನೀವು ನನ್ನ ವಾಯ್ಸ್ ಅಲ್ವೇ ಅಲ್ಲ ನಾನಲ್ಲಪ್ಪ ಏನಪ್ಪ ಒಬ್ಬರು ಮಾತಾಡ್ತ ನಿನ್ ಪ್ರಕಾರ ನಾನು ಅಂದಿದ್ದೀನಿ ಅಂತ ಆಯ್ತು ಬಿಡಪ್ಪ ತಪ್ಪಾಯ್ತಾ ಆಯ್ತು ನಿಮ್ಮ ಪ್ರೀತಿಗೆ ಆಯ್ತು ಪತ್ ರೂಪಾಯಿ ಆಯ್ತು ನಿಮ್ಗೆ ಏನಾಗುತ್ತೆ ಗೊತ್ತಾ ಆಯ್ತು ಇದೆಲ್ಲವೂ ನಾನು ಹೇಳ್ತೀನಿ ನಿಮ್ಗೆ ಸಾರಿ ಅಂತ ಹೇಳ್ತೇನೆ ಅಲ್ವಾ ತಪ್ಪು ಹೆಂಗ ಸಂದೇಶ ಹೋಗುತ್ತೆ ಅಂತ ನಿಮ್ಗೆ ಹೇಳ್ಬಿಡ್ತೀನಿ ಈ ವಿಷಯ ಸಂಬಂಧನೇ ಇಲ್ಲ ನನಗೆ ನನಗೂ ಇದಕ್ಕೆ ಸಂಬಂಧನೇ ಇಲ್ಲ ಇದರಿಂದ ಇದು ಈ ಹುನ್ನಾರ ಇದೆಯಲ್ಲ ಇದು ನಾನು ಆಯ್ತು ಇವರು ನಾನು ಅಂದಿದ್ದೀನಿ ಅಂತ ಪ್ರೂವ್ ಮಾಡಿದಾರಲ್ಲ ಅಂದಂಗಿದ್ರೆ ದರ್ಶನ ನಾನು ಮಾತಾಡ್ತಾ ಇದ್ದೀವಿ ಬಿಡ್ತಾ ಆಯ್ತಾ ಬಹಳ ದೊಡ್ಡ ರಾಜಕೀಯ ಅಂಟಿಕೊಂಡಿದೆ ಇಂಡಸ್ಟ್ರಿ ಇದು ಹಾಳಾಗೋಯ್ತು ಇಂಡಸ್ಟ್ರಿ ಹೋದ ವರ್ಷ ನಾನು ಮಾತಾಡ್ಬಿಡ್ತೀನಿ ಫೈಟ್ಗೆ ಒಂದಿನ ಚತುರಿಯಾಗಿ ದುಡ್ಬೇಕಾಗಿತ್ತು ಯಾರು ಫೋನ್ ಮಾಡಿದ್ರಿ ಯಾರ ನಿಮ್ಮ ಮಾತಿಗೆ ಯಾವ ತರ ಬೆಲೆ ಇಟ್ಟಿದ್ರ ಅವರು ಹೇಳೋ ಇವತ್ತು ಹೇಳಿ ಸರ್ ಯಾವುದೇ ಇದ್ರೆ ಕೂಡ ನೀನ್ ಹೇಳ್ದಂಗೆ ಫೋನ್ ಮಾಡಿದ್ದು ಆಯ್ತು ನಾನು ಮಾಡ್ತೀನಿ ಇದು ಏನಾಗಿದೆ ಗೊತ್ತಾ ಇಂಡಸ್ಟ್ರಿ ಮುಂಚೆ ತರ ಇಲ್ಲ ಇಲ್ಲಿ ಇಲ್ಲದೇ ಇರೋದನ್ನ ಇದೆ ಅಂತ ಸೃಷ್ಟಿ ಮಾಡೋದು ಇದು ಏನಾಗಿದೆ ಗೊತ್ತಾ ನಾನು ಬಂದು ಒಂದು ಪತ್ರಿಕೆ ಬಗ್ಗೆ ಮಾತಾಡಿದೆ ಒಂಬತ್ತು ಜನ ಆ ಪತ್ರಿಕೆ ಪತ್ರಿಕೆ ಬಗ್ಗೆ ಮಾತಾಡೋದು ಇದನ್ನ ಏನ್ ಮಾಡಿದ್ರು ಗೊತ್ತಾ ಇಲ್ಲಿ ವೆಬ್ ಡಿಸೈನರ್ ಅಂತ ಒಬ್ಬ ಇದ್ದಾನೆ ವೆಬ್ ಡಿಸೈನರ್ ಅಂದ್ರೆ ಏನು ಅಂದ್ರೆ ನಿಮ್ಮ ಮಾಮೂಲು ನಮಗೆಲ್ಲ ಡಿಸೈನ್ ಮಾಡ್ತಾನ ಅದ್ರಲ್ಲಿ ಅವನ ಅವನೇ ಅವ್ನ ಕರ್ಬೋಕ ಹೆಸರು ಇದೇ ಹೆಸರು ಅವನೇ ನಾನು ಅವನಿಗೆ ಹೇಳ್ತಾ ಇದೀನಿ ಎಡಿಟ್ ಮಾಡು ಎಂ ಪಿ ತ್ರೀ ಅಲ್ಲಿ ಎಡಿಟ್ ಈ ಮಾತನ್ನ ದರ್ಶನ್ಗೆ ಲಿಂಕ್ ಮಾಡಿಸ್ತಾರೆ ಪತ್ರಿಕೆ ಅವರು ಟಿವಿ ಅವರು ಆಯ್ತು ಇದೆಲ್ಲವೂ ನಾನು ಹೇಳ್ತೀನಿ ನಿಮ್ಗೆ ಸಾರಿ ಅಂತ ಹೇಳ್ತೇನೆ ಅಲ್ವಾ ತಪ್ಪು ಹೆಂಗ ಸಂದೇಶ ಹೋಗುತ್ತೆ ಅಂತ ನೀವು ಹೇಳ್ಬಿಡ್ತೀರಿ ಈ ವಿಷಯ ಸಂಬಂಧನೇ ಇಲ್ಲ ನನಗೆ ನನಗೂ ಇದಕ್ಕೆ ಸಂಬಂಧನೇ ಇಲ್ಲ ನಿಮ್ಮ ನಾನು ಹೇಳ್ತಾ ಇದ್ದೀನಿ ಮಾಡ್ಕೊಡ್ತಾರ ಇದು ಬಹಳ ದೊಡ್ಡ ಹುನ್ನಾರ ನನಗೆ ಅರ್ಥ ಮಾಡ್ತಾ ಯಾಕೆ ಅಂದ್ರೆ ದರ್ಶನ್ಗೆ ಮುಂಚೆಯಿಂದ ನಾನೇ ಸಪೋರ್ಟ್ ಮಾಡ್ತಾರೆ ಇದು ಈ ಹುನ್ನಾರ ಇದೆಯಲ್ಲ ಇದು ನಾನು ಆಯ್ತು ಇವರು ನಾನು ಅಂದಿದ್ದೀನಿ ಅಂತ ಪ್ರೂವ್ ಮಾಡಿದಾರಲ್ಲ ಅಂದಂಗಿದ್ರೆ ದರ್ಶನ್ ನಾನು ಮಾತಾಡ್ತಾ ಇದ್ದೀವಿ ಆರಾಮಾಗಿ ಮಾತಾಡಕ್ಕೆ ಬಿಡ್ತಾರೆ ಆಯ್ತಾ ಬಹಳ ದೊಡ್ಡ ರಾಜಕೀಯ ಅಂಟಗಂಡಿದೆ ಇಂಡಸ್ಟ್ರಿ ಇದು ಹಾಳಾಗೋಯ್ತು ಇಂಡಸ್ಟ್ರಿ ಹೋದ ವರ್ಷ ನಾನು ಮಾತಾಡ್ತೀನಿ ಫೈಟ್ರಿಗೆ ಒಂದ್ ದಿನ ದುಡ್ಬೇಕಾಗಿತ್ತು ಯಾರ ಫೋನ್ ಮಾಡಿದ್ರಿ ಯಾರು ಅಂತ ನಿಮ್ಮ ಮಾತಿಗೆ ತರ ಬೆಲೆ ಇಟ್ಟಿದ್ರು ಅವರು ಕೇಳೋ ಇವತ್ತು ಇದೆ ಹೇಳಿ ಯಾವ್ದೇ ಇದ್ರೆ ಕೂಡ ನೀನ್ ಹೇಳ್ದಂಗೆ ಫೋನ್ ಮಾಡಿದ್ದು ಆಯ್ತು ಕೇಳೋದು ಏನ್ ಮಾಡವ್ರೆ ನಾಟಕ ಮಾಡೋರ್ರೆ ಅಂತ ಹೇಳ್ತೀನಿ ಕೇಳೋ ನಾಳೆ ಟಿವಿಗೆ ಹೋಗತ್ತೆ ಹೋಗ್ಲಿ ಏನ್ ಮಾಡವ್ರೆ ಇದನ್ನ ತಂದಿಟ್ಬಿಡೋಣ ಇಬ್ಬರಿಗೆ ಅಂತ ಹೇಳ್ಬಿಟ್ಟು ದರ್ಶನ್ ಅಭಿಮಾನಿಗಳು ಅಂತ ಟ್ವಿಸ್ಟ್ ಮಾಡ್ರು ಟಿವಿ ಅವರು ಯಾರೋ ಫಸ್ಟ್ ಮಾಡಿದವ್ರು ಯಾರೋ ಸುವರ್ಣ ಟಿವಿ ಮಾಡಿರೋದು ಬಿಡುಗಡೆ ಮತ್ತೆ ಮಾತಾಡ ಇದು ಗೊತ್ತಾಗ್ಲಿ ಪ್ರಪಂಚಕ್ಕೆ ಏನ್ ಮಾಡಿದ್ರು ಇವರು ಈ ಸುವರ್ಣ ಟಿವಿ ಏನ್ ಮಾಡಿದ್ರು ಹೆಸರು ಹೇಳ್ತಾ ಇದ್ದಾರೆ ಸುವರ್ಣ ಟಿವಿ ಅಂತ ಇವ್ರು ಏನ್ ಮಾಡಿದ್ರು ಇವ್ರು ಬೆಳೆ ಕಳ್ಳಬೇಕ ಅವ್ರದು ಕನ್ನಡ ಪ್ರಭಾವ ಪೇಪರ್ ಅವ್ರದೇನೆ ಸೊ ಇವನು ಕನ್ನಡ ಪ್ರಭಾವ ಪೇಪರ್ ವಿರುದ್ಧ ಮಾತಾಡೋವನೇ ಆಮೇಲೆ ಯಾವ್ದೋ ಆರ್ ಎಸ್ ಎಸ್ ಪತ್ರಿಕೆ ಪರ ಮಾತಾಡಿದಾನೆ ಇದನ್ನ ತಂದಿಕ್ಬೇಕು ಅಂತ ಹೇಳಿ ಅವ್ರ ಪತ್ರಿಕೆ ಹೆಸರು ಹೇಳ್ತಾ ಇದ್ದೀನಿ ಇವಾಗ ಅವನು ಹೆಸರು ಬಂದು ಕನ್ನಡ ಕನ್ನಡಪ್ರಭ ಯಾರ ಇವಾಗ ಅವನಿಗೆ ನೋಟಿಸ್ ಇಶ್ಯೂ ಮಾಡೋದಾರ ಯಾರೋ ಅವನು ಒಬ್ಬ ಪತ್ರಿಕೆ ಏನ್ ಮಾಡಿದಾನೆ ಅವನು ಇದನ್ನ ಟ್ವಿಸ್ಟ್ ಮಾಡ್ತೀನಿ ಮಾಡವನೇ ಇದನ್ನ ಪತ್ರಿಕೆ ಬಗ್ಗೆ ಮಾತಾಡೋಲ್ಲ ದರ್ಶನ್ ಅಭಿಮಾನಿಗಳಿಗೆ ತಂದಿಕ್ತಿವಿ ನೋಡಿ ಬೆಳಗ್ಗೆ ಅಂತ ಹೇಳಿ ಮಾಡೋವ್ನೇ ನಮ್ಮ ಮಾದೇಗೌಡ್ರಿ ಇಲ್ಲ ಇವಾಗ ಒಟ್ಟಾಗವ್ರೆ ಮಾದೇಗೌಡ್ರು ರಾತ್ರಿ ಹನ್ನೆರಡುವರೆ ಫೋನ್ ಬಂದೈತೆ ಬೆಳಗ್ಗೆ ನೋಡಿ ಒಂದು ಟ್ವಿಸ್ಟ್ ಮಾಡ್ತೀವಿ ದರ್ಶನ್ ಜಗೇಶ್ಗೂ ತಂದಿಕ್ತಿವಿ ಅಂತ ಹೇಳೋನೆ ನಮ್ಮ ಮಾದೇಗೌಡ ಬೈದವನೆ ನೀವೆಲ್ಲ ಹರಿಹರ ಬ್ರಹ್ಮ ಬಂದ್ರು ಅವರಿಬ್ರು ಯಾವ ಜಗಳನ್ನೂ ಆಡಲ್ಲ ಚೆನ್ನಾಗಿ ಅವರೇ ಮುಚ್ಕೊಂಡು ಯಾವ್ದೇ ಸ್ಲೋ ದರ್ಶನ್ ಅಷ್ಟೇ ಬಿಟ್ಬಿಡು